ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ಮಂಗಳವಾರ, ಇವತ್ತು nonveg ಊಟ ಎಲ್ಲರ ಮನೆಯಲ್ಲಿ. ಇನ್ನೇನು ಸಿಹಿ ಹಬ್ಬ ಮುಗೀತು, ಇನ್ನು ಖಾರ. ಸೊ ಖಾರ ತಿನ್ನೋರೆಲ್ಲ ಇವತ್ತು ಮಟನ್ನು ಚಿಕನ್ನು ಎಲ್ಲ ಮಾಡ್ಕೊಂಡು ತಿಂತಾ ಇರ್ತಾರೆ. ಇವತ್ತು ನಮ್ಮ ಮನೆಯಲ್ಲಿ ಗೊತ್ತಿರೋ ಹಾಗೆ ನಿಮಗೆ ನನಗಿನ್ನೂ ಕಾಲು ಸ್ವಲ್ಪ ವಾಸಿ ಆಗಿಲ್ಲ, ಅದಕ್ಕೆ ನಾವು ಉಮ್ಮರ್ ಮನೆಯಲ್ಲೇ ಅಡುಗೆ ಎಲ್ಲನೂ. ಈಗ ಹೋಗೋಣ, ಅಲ್ಲಿ ಸ್ವಲ್ಪ ಫ್ರೈಗೆ ಏನೇನು ಬೇಕು ಅನ್ನೋದೆಲ್ಲ ಸ್ವಲ್ಪ ನಾನೇ ನೋಡ್ಕೊಂಡು ಮಾಡಿ ಚೇರ್ ಮೇಲೆ ಕುತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಗ್ಯಾಸ್ ಸ್ಟವ್ ಎಲ್ಲ ಹೊರಗಡೆ ಇಡ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಮಾಡಿ ಬರೋಣ ಅಂತ ಈಗ ರೆಡಿಯಾಗಿ ಹೊರಟೆ ಮುಖ ತೊಳ್ಕೊಂಡು. ಲಾಸ್ಟ್ ಏನೋ ಮಾನ್ವಿಕ್ಕು ಮತ್ತು ಅವ್ರ ಮಾವ ನೋಡ್ರಿ, ಕೋತಿ ತಿಮ್ಮಿ ಲಾಚಿ ಅವರು ಇಲ್ಲಿ ಪಾರಿವಾಳ ಬಿಟ್ಕೊಂಡು ಕೂತವ್ರೆ. ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ಏನಾದರೂ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡು ಸ್ವಲ್ಪ ಮಾಡೋಣ ಹೆಲ್ಪ್ ಅಂತಂದು ಹೊರಟಿದ್ದೀನಿ. ಸ್ವಲ್ಪ ಕಾಲು ನೋವು ಇನ್ನೂ ಹಂಗೆ ಇದೆ, ನೋಡೋಣ ಮುಂದೆ ಏನಾದರೂ ರೆಡಿ ಆಗುತ್ತೋ ಇಲ್ವೋ. 1 ವೀಕ್ ಹೇಳಿದ್ರು ಅವರು ಬೆಡ್ ರೆಸ್ಟು ಬ್ಯಾಂಡೇಜ್ ಮಾಡಿಬಿಟ್ಟು. ಇಲ್ಲಿಗೆ ಗುರುವಾರದವರೆಗೂ ಇದ್ದರೆ 1 ವೀಕ್ ಆಗುತ್ತೆ. ಗುರುವಾರದವರೆಗೂ ಇರೋಣ ಹಂಗೆ ಇದ್ಬಿಟ್ಟು ಆಮೇಲೆ ನೋಡಿ ಓಪನ್ ಮಾಡಿ ಪೇಯ್ನ್ ಇದ್ದರೆ ನೋಡೋಣ ಮುಂದಕ್ಕೆ ಏನಾದರೂ ಮಾಡೋದೋ ಇಲ್ಲ ಹಂಗೆ ಸೆಟ್ರೇಟ್ ಆಗುತ್ತೋ ಅನ್ನೋದು ವೆಯ್ಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಹೊರಡೋಣ. ಲಾಸ್ಯ ಆಗಲೇ ಬಂದು ಕರ್ಕೊಂಡು ಹೋಗೋಣ ಅಂತ ಬಂದ್ಲು, ಬರತ್ತೆ ಹೋಗೋಣ ಅಂತ. ಈಗ ಹೋಗ್ತೀವಿ, ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಊರ್ಬಾರ್ದು. ಆದ್ರೂ ಅಲ್ಲಿ ನಮ್ಮ ಮನೆ ಹತ್ರ ಹೋಗೋಕೆ ಇನ್ನು ಹೆಂಗೆ ಎತ್ಕೊಂಡು ಹೋಗ್ಬೇಕು ಯಾರಾದರೂ ಅಷ್ಟೇ, ಇಲ್ಲ ಅಂದರೆ ಅದಕ್ಕೆ ನಾನೇ ಹೋಗ್ತೀನಿ ನಿಧಾನಕ್ಕೆ. ಈಗ ಕಾಫಿ ಕುಡ್ದಿದ್ದಾಯ್ತು, ಕಾಫಿ ಕುಡಿದು ನೆಕ್ಸ್ಟ್ ಹೊರಡೋದೆ. ಅದು ಚಪ್ಪಲಿ ಕೊಡಪ್ಪ ಒಂದು, ಏನಿ ಅರವಿಂದ ಚಪ್ಪಲಿ ಕೊಡುತ್ತೆ ಒಂದು, ಎಡಗಾಲ್ಗೊಂದು ಕೊಡು, ಬಲಗಾಲಿಗೆ ಬ್ಯಾಂಡೇಜ್ ಐತೆ.
ಅದು ಎಡಗಾಲ್ದ ಹೇಳಿರೋದಲ್ಲ, ಬಲಗಾಲ್ದ ಎತ್ಲಾಗ ಹೋಗ.
ಏಯ್ ಬಲಗಾಲದಲ್ಲೆಲ್ಲ ಮೇಲೆ ಇರಬೇಕು. ಬರ್ರಿ ಇವಾಗನ್ರಿ.
ಪಾರಿವಾಳ ತರ್ಸು.
ಪಾರಿವಾಳ ನೋಡಿ, ಪಾರಿವಾಳ ಎಲ್ಲ ಬಿಟ್ಟವ್ರೆ. ಒಂದೆರಡು ಕಾಣೆ ಇರೋವೆಲ್ಲ ಬಿಟ್ಟು ಬಿಟ್ಟವ್ರೆ. ಮೇಲೆ ಹಾರಾಡೋವೆಲ್ಲ ಮೇಲೆ ಹಾರಾಡ್ತಾವ್ರೆ, ಕೆಳಗಡೆ ಮೇವು ಮೇವೆಲ್ಲ ಮೇವು ಮೇಯ್ತಾವ್ರೆ. ನೋಡ್ರಿ ಇವರು. ಹ್ಞೂ ಬರ್ರಿ. ಇನ್ನೇನು ಹೊರಟ್ವಿ ನಾವು ಒಮ್ಮರ್ ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಅದೇ ಕಾಲು ಊರ್ತಾ ನಡೀತಿದೆಯಲ್ಲ ನೋವಾಗಲ್ವೇ ಅಂತಂದು ಕೇಳ್ತಾ ಇದ್ರು. ನೋವಾಗುತ್ತೆ, ಇನ್ನೇನು ಎತ್ಕೊಂಡು ಹೋಗ್ತೀಯಾ ಇಲ್ಲಿಂದ ಅಂತಂದು ಕೇಳ್ತಾ ಇದ್ದೆ ನಾನು. ಅದಕ್ಕೆ ಲಾಸ್ಯ ಭಾರತೆ ನಾನು ನಿನ್ನ ನಿಧಾನಕ್ಕೆ ಹೋಗೋಣ ನಡ್ಕೊಂಡು ಅಂತಂದು ಈಗ ಕರ್ಕೊಂಡು ಹೋಗ್ತಾ ಇದ್ದಾಳೆ ಮನೆ ಹತ್ರ. ಒಂದು ಚಪ್ಪಲಿ ಇಲ್ಲ, ಒಂದು ಚಪ್ಪಲಿ ಹಾಕೊಂಡಿದ್ದೀಯ ಅಂತ ನಗ್ತಾಳೆ ಲಾಸ್ಯ. ನೀನು ಎರಡು ಚಪ್ಪಲಿನೂ ಹಾಕೊಂಡಿಲ್ಲ. ಬಾ ಬಾ, ಯಾವ ಐತೆ ನೋಡಿ, ನಾವು ಅಮ್ಮರ ಮನೆ ಹತ್ರ ಬರೋದು ಎಷ್ಟೊತ್ತಾಯಿತು, ನಿಧಾನಕ್ಕೆ ನಡ್ಕೊಂಡು ಬಂದ್ವಿ ಅಲ್ಲಿಂದ. ನಿಜವಾಗ್ಲೂ ಕಾಲು ಇದು ನಮ್ಗೆ ಮಾಂಸಖಂಡಕ್ಕೆ ಏನಾದರೂ ಒಂದು ಏಟಾದರೆ ಹೆಂಗೋ ತಡ್ಕೋಬೋದು, ಮೂಳೆಗಳಿಗೆ ಏನಾದರೂ ಪೆಟ್ಟು ಬಿದ್ದುಬಿಟ್ರೆ ಆ ಪೇಯ್ನ್ ಇದೆಯಲ್ಲ, ಯಪ್ಪ ಎಷ್ಟೊಂದು ಪೇಯ್ನು ನನಗದು. ಸ್ವಲ್ಪ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನನಗೆ ಓಡಾಡೋಕ್ಕೂ ಆಗ್ತಾಯಿಲ್ಲ. ಪಾದ ಕೆಳಗಡೆ ಇಟ್ಟು ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಕಾಲೇ ಪೇಯ್ನ್ ಬಂತು ನನಗೆ. ಸೊ ನೋಡಿ, ಏನಾದರೂ ಒಂದು ಸ್ವಲ್ಪ ನನಗೆ ಫ್ರ್ಯಾಕ್ಚರ್ ಆಗಿರೋ ಜಾಸ್ತಿನೂ ಆಗಿಲ್ಲ, ಆದ್ರೂ ಅದು ಪೇಯ್ನ್ ಅನ್ನೋದು ಭಾಳ ಇದೆ. ಅದನ್ನು ತಡ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಪೇಯ್ನ್ ಐತೆ. ಅದನ್ನು 1 ವೀಕ್ ಹೇಳಿದ್ದಾರೆ, 1 ವೀಕ್ ಆದಮೇಲೆ ನೋಡಬೇಕು ಏನು ಮಾಡಬೇಕೋ ಏನೋ ಅಂತ ನನಗೆ ದಿಕ್ಕೇ ತೋಚ್ತಾ ಇಲ್ಲ, ಆ ರೀತಿ ಆಗೋಗಿದೆ ಕಾಲು ಅದು ಆದಾಗಿಂದನೂ. ಹಾಗೆ ಬಂದು ಕುತ್ಕೊಂಡೆ ನಾನು ಬರೋಷ್ಟರಲ್ಲಿ ಆಗಲೇ ನಮ್ಮ ಅಮ್ಮರು ಸಾಂಬಾರಿಗೆ ಮತ್ತು ಅದು ಚಿಕನ್ ಗ್ರೇವಿ ಮಾಡಬೇಕಲ್ಲ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ chicken sambar, mutton sambar, chicken gravy, so ಇಷ್ಟು ಮಾಡಬೇಕು ಇವತ್ತು. ಅದರಲ್ಲಿ ಇದು ಚಿಕನ್ ಗ್ರೇವಿಗೆ ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ಲು ರೋಸ್ ಆಗಲೇ. ನಾನು ಚೆನ್ನಾಗಿದ್ದರೆ ಇಷ್ಟೆಲ್ಲ ಐಟಮ್ ನಮ್ಮ ಮನೆಯಲ್ಲೇ ಮಾಡಬೇಕಾಗಿತ್ತು. ಸೊ ಇದು ಕಾಲು ಆಗಿರೋದ್ರಿಂದ ಅವರೇ ಅವತ್ತಿಂದ ನಮ್ಮ ಅಮ್ಮವರೇ ಊಟ ಎಲ್ಲ ಕೊಡ್ತಾರದು ನನಗೆ, ಮಾಡ್ಕೊಬಂದು ಕೊಡೋದಾಗಿರ್ಬೋದು, ಮನೇಲಿ ಕೆಲಸ ಆಗಿರ್ಬೋದು, ಎಲ್ಲ ಇವ್ರದ್ದೇನೆ. ಪರವಾಗಿಲ್ಲ, ಇಲ್ಲೇ ಹತ್ರ ಮನೆ ಇರೋದ್ರಿಂದ ನನಗೆ ಇದೊಂದು ಯೂಸ್ ಆಯಿತು. ನನಗೆ ಈಗ ಆಗಿರೋದಕ್ಕೆ ಪರವಾಗಿಲ್ಲ, ಇವರೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ನನಗಾಗಿಂದ. ಇನ್ನೊಂದು 4 ಡೇಸ್ ಆಗುತ್ತೆ ನನಗೆ ಕಟ್ಟು ಬಿಚ್ಚೋದು. ಅದು ಬಿಚ್ಚಿದ ಮೇಲೆ ಇನ್ನೂ ಪೇಯ್ನ್ ಇದ್ದರೆ ಇನ್ನೂ ಕಟ್ಟಾಕ್ತೀವಿ ಅಂತ ಹೇಳಿದ್ದಾರೆ. ಅದು ಇನ್ನೂ ಏನೇನು ಮಾಡಬೇಕು ಗೊತ್ತಾಗ್ತಿಲ್ಲ. ನೋಡೋಣ, ಬೇಗ ವಾಸಿ ಆದರೆ ಸಾಕಪ್ಪ ಅನ್ನಿಸ್ಬಿಟ್ಟೈತೆ. ನನಗೆ ಇನ್ನೊಂದು ಕಟ್ಟು ಹಾಕ್ಸೋಕೆ ಇಷ್ಟನೇ ಇಲ್ಲ, ಯಾಕಂದರೆ ಈ ಕಟ್ಟು ಹಾಕ್ಸಿನಲ್ಲ ಅದೊಂಥರ ನವೆ ನವೆ ಥರ ಆಗುತ್ತೆ ಕಾಲು. ಮತ್ತು ಇದು ಸೆಕೆಗಾಲದಲ್ಲಿ ಬೇರೆ ಹಾಕಿರೋದು, ಫುಲ್ ಉರಿ ಬರ್ತೈತೆ ಕಾಲೆಲ್ಲ. ಅದು ಟೈಟಾಗಿ ಹಾಕಿದಾರಲ್ಲ, ಉರಿ ಅಂದರೆ ಉರಿ ಕಾಲು. ಆ ಫ್ಯಾನ್ ಗಾಳಿ ಇದ್ದರೆ ಆರಾಮಾಗಿ ಮಲ್ಕೋಬೋದು, ಇಲ್ಲ ಅಂದರೆ ಅಪ್ಪ ಫಸ್ಟು ಬಿಚ್ಚಿಬಿಡೋಣ ಈ ಕಟ್ಟು ಅನ್ನಿಸ್ತಾ ಇರುತ್ತೆ. ಅಷ್ಟೊಂದು ಪೇಯ್ನ್ ಆಗುತ್ತೆ, ಅಷ್ಟೊಂದು ಉರಿತೈತೆ ಕಾಲು. ಅದು ಬಿಚ್ಚಿದ ಮೇಲೆ ನೋಡಿಸ್ಬೇಕು ಏನಾಗಿದೆ ಏನೋ ಗೊತ್ತಿಲ್ಲ. ಫುಲ್ಲು ಒಂಥರ ಉರಿ ಉರಿ ಬರುತ್ತೆ, ನೋವು ಜಾಸ್ತಿ ಇದೆ. ಊತ ಎಲ್ಲ ಕಡಿಮೆ ಆಗಿರುತ್ತೆ, ಜಾಸ್ತಿ ಓಡಾಡ್ತಾ ಇಲ್ಲ, ರೆಸ್ಟ್ ಮಾಡ್ತಿದ್ದೀನಲ್ಲ, ಅದು ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗಿರುತ್ತೆ. ನೋಡೋಣ, ಆದರೆ ನಾನು ಅದೆಲ್ಲ ಬಿಚ್ಚಿಸಿದ ಮೇಲೆ ಅದೆಲ್ಲ ವೀಡಿಯೋ ಕವರ್ ಮಾಡ್ತೀನಿ, ನಿಮಗೂ ಶೇರ್ ಮಾಡ್ಕೊತಾ ಇರ್ತೀನಿ. ಪ್ರತಿಯೊಂದು ನನ್ನ ಲೈಫಲ್ಲಿ ಆಗುವಂಥ ಘಟನೆಗಳಲ್ಲೆಲ್ಲನೂ ಎಲ್ಲನೂ ಶೇರ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಆದ್ರೂ ನಾನು ಯೂಟ್ಯೂಬ್ ಬಂದಾಗಿಂದ ನನ್ನ ಲೈಫಲ್ಲಿ ಏನೇ ಒಂದು ಚೇಂಜಸ್ ಆದರೂ, ಏನೇ ಒಂದು ಕಷ್ಟ ಬರಲಿ, ಸುಖ ಬರಲಿ, ಎಲ್ಲನೂ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಫ್ಯಾಮಿಲಿ ಥರ ತಿಳ್ಕೊಬಿಟ್ಟಿದ್ದೀನಿ ಯೂಟ್ಯೂಬು. ಹಾಗಾಗಿ ಅದು ಶೇರ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಮನಸ್ಸಿಗೆ ಸಮಾಧಾನ ಆಗಲ್ಲ. ಹಾಗಾಗಿ ಮತ್ತೆ ನೀವು ಕೇಳಬೋದು. ಸೊ ಇಷ್ಟು ಈಗ ನಾನು ಕಾಲು ಈ ಥರ ಆಗಿದೆ ಅಂತ ಹೇಳಿಲ್ಲ ಅಂದರೆ ವೀಡಿಯೋದಲ್ಲಿ ನೋಡ್ತಾಯಿದ್ರಿ ನನ್ನ ಕಾಲನ್ನ, ಮತ್ತು ನೀವೇ ಕ್ವಶನ್ ಮಾಡ್ತಾಯಿದ್ರಿ ಏನಾಗಿದೆ ಕಾಲು, ಏನಕ್ಕೆ ಬ್ಯಾಂಡೇಜ್ ಹಾಕ್ಸಿರಾ, ಕಟ್ ಹಾಕ್ಸಿರಾ ಅಂತ. ಆಗ ನಾನು ಹೇಳ್ಬೇಕಾಗುತ್ತೆ. ಅದಕ್ಕೆ ಫಸ್ಟು ಇದ್ದಿದ್ದಂಗೆ ಹೇಳ್ಬಿಟ್ರೆ ಆಮೇಲೆ ನಿಮಗೂ ಒಂದು ಅರ್ಥ ಇರುತ್ತೆ, ಐಡಿಯಾ ಬರುತ್ತೆ, ಓ ಈಗ ಆಗಿದೆಯಲ್ಲ ಕಾಲು ಅನ್ನೋದು ನಿಮಗೂ ಒಂದು ಗೊತ್ತಾಗಿರುತ್ತಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಆ ರೀತಿ ಶೇರ್ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಸ್ವಲ್ಪ ನನಗೆ ಕೋಲ್ಡೂ ಆಗಿದೆ, ಗಂಟ್ಲು ಕಟ್ಟದಂಗೆ. ಅದಕ್ಕೆ ನನಗೆ ಒಂದು 2-3 ವೀಡಿಯೋದಿಂದ ವಾಯ್ಸೂ ಅಷ್ಟಾಗಿ ನನಗೆ ವಾಯ್ಸ್ ಓವರ್ ಕೊಡೋದು ಅಷ್ಟು ನನಗೆ ಇಷ್ಟ ಆಗ್ತಿಲ್ಲ ವಾಯ್ಸು. ಆದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಎಲ್ಲರೂ ನೋಡಿಬಿಟ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ thanks ಎಲ್ರಿಗೂ. ಲಾಸ್ಯ ಅಂತೂ ಏನು ಮಾತಾಡ್ತಿದ್ದಾಳೆ ಅಂದರೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ ವೀಡಿಯೋದಲ್ಲಿ. ನಾನು ಚೇರ್ ಹಿಡ್ಕೊಂಡು ಯಾವ ರೀತಿ ಕುಂಟ್ತೀನೋ ಸೇಮ್ ಅದೇ ರೀತಿ ವೀಡಿಯೋಗೆ ನಿಮ್ಗೆ ಹೇಳ್ತಾ ಇದ್ದಾಳೆ ಕುಂಟ್ಕೊಂಡು. ನಮ್ಮತ್ತೆ ಕುಂಟೋದು ತೋರಿಸ್ತೀನಿ ಬನ್ನಿ ಅಂತಂದು ಹೇಳಿದಾಳೆ. ಅದೊಂದು ಸ್ವಲ್ಪ ನಮ್ಮ ಮನೆಯವ್ರ ವೀಡಿಯೋ ಕವರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನನಗೆ ಇಷ್ಟ ಆಯಿತು ಅವಳು ಆ ರೀತಿ ಬರೋದು ನೋಡಿಬಿಟ್ಟು. ಚೇರ್ ಹಿಡ್ಕೊಂಡು ನಾನು ಹೆಂಗೆ ಬರ್ತೀನೋ ಹಂಗೆ. ಇದು ಪಾದ ನೆಲಕ್ಕೆ ಊರಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೋಸ್ಕರ ನಾನು ಹೊರಗಡೆ ಏನಾದರೂ ಫೇಸ್ ವಾಶ್ ಮಾಡೋದಕ್ಕೆ ವಾಶ್ರೂಮ್ಗೆ ಹೋಗಕ್ಕೆ ಬಂದರೆ ಚೇರ್ ಹೆಲ್ಪಿಂದ ಬರ್ತೀನಿ ಹೊರಗಡೆ. ಅದನ್ನು ಅವಳು ನೋಡ್ತಾಳಲ್ಲ, ನಗ್ತಾ ಇರ್ತಾಳೆ ಯಾವಾಗ್ಲೂ. ಅದನ್ನು ಈ ರೀತಿ ವೀಡಿಯೋದಲ್ಲೇ ಮಾಡಿ ತೋರಿಸಿದಾಳೆ, ನೋಡಿ ಸ್ಕಿಪ್ ಮಾಡ್ದೇನೆ. ಹಾಗೆ ನಮ್ಮಮ್ಮ ಚಿಕನ್ ಗ್ರೇವಿ ಮಾಡಬೇಕಲ್ಲ, ಅದಕ್ಕೆ ನೀನು ಮಾಡು ಚೇರ್ ಮೇಲೆ ಕೂತ್ಕೊಂಡು ಅಂತ ಹೇಳಿದ್ರು ನನಗೆ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅದಕ್ಕೆಲ್ಲ ಕಟ್ ಮಾಡಿ ಕೊಡ್ತಾವ್ರೆ. ನಾವು ಚಿಕನ್ನಿಂದಲೂ ಈ ಥರ ಚಿಕನ್ನು ಮಟನ್ ಏನಾದರೂ ಕಟ್ ಮಾಡೋದಾಗಿರ್ಬೋದು. ಇನ್ನು ಕೋಳಿಲೆಲ್ಲ ನಮ್ಮ ಅಮ್ಮನೇ ಕೊಯ್ಯೋದಾಗ ಮುಂಚೆ. ಈಗ ಏನಂದರೆ ಈಗೆಲ್ಲ ಅಂಗಡಿಲೇ ತರ್ತಾರಲ್ಲ ಚಿಕನ್ ಶಾಪಲ್ಲೇ, ಹಾಗಾಗಿ ಅಲ್ಲೇ ಕಟ್ ಮಾಡ್ಕೊಂಡು ಬರ್ತಾರೆ. ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಮಾತ್ರ ಕಟ್ ಮಾಡಿಕೊಡ್ತಾರೆ. ಮುಂಚೆ ಎಲ್ಲ ಪಾಪ ನಮ್ಮಪ್ಪ ಆ ರೀತಿ ಏನೂ ಮಾಡೇ ಕೊಡ್ತಾಯಿರಲಿಲ್ಲ. ಚಿಕನ್ ಅಂದರೆ ಕೋಳಿ ಕೊಯ್ಯೋದಾಗಿರ್ಬೋದು, ಮಟನ್ನು ಚಿಕನ್ ಈ ರೀತಿ ಕಟ್ ಮಾಡಿಕೊಡೋದು ಎಲ್ಲ ಪ್ರತಿಯೊಂದು ನಮ್ಮಮ್ಮನೇ ಮಾಡೋದು. ಈಗ ಸ್ವಲ್ಪ ಪರವಾಗಿಲ್ಲ, ಆ ರೀತಿ ಚಿಕನ್ ಶಾಪಲ್ಲೇ ಕಟ್ ಮಾಡಿಸ್ಕೊಂಡು ಬರೋದ್ರಿಂದ ಆ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾತ್ರ ಕಟ್ ಮಾಡಿಕೊಡ್ತಾರೆ. ತುಂಬ ಕಷ್ಟಪಟ್ಟೈತೆ ಹೇಳ್ರಿ ನಮ್ಮಮ್ಮ, ಅದಕ್ಕೆ ಪಾಪ ಈ ವಯಸ್ಸಿಗೆ ಕಾಲು ನೋವು ಅದೆಲ್ಲ ಬಂದ್ಬಿಟ್ಟೈತೆ ಈಗಲೇ. ಇಲ್ಲಿ ಹೊರಗಡೆ ನೋಡಿ, ಇದು ಚಿಕನ್ ಸಾಂಬಾರಿಗೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಇವ್ರು ಇಟ್ಟಿದ್ರು ಒಲೆ ಮೇಲೆ. ನಾನು ಒಳಗಡೆ ಅದು ಗ್ಯಾಸೂ ಇದು ಸಿಲಿಂಡ್ರು ಇರುತ್ತಲ್ಲ, ಸ್ಟವ್ ಎಲ್ಲ ಹೊರಗಡೆ ಇಡ್ಸೀನಿ, ಅದರಿಂದ ನಾನು ಚಿಕನ್ ಗ್ರೇವಿ ಮಾಡ್ತೀನಿ. ಇಲ್ಲಿ ನೋಡಿ, ಇದು ಚೆಕ್ ಮಾಡ್ತೈತೆ ನಮ್ಮಮ್ಮ, ಅದು ಬಿಸಿ ಆಗೈತೋ ಇಲ್ಲ ಎಣ್ಣೆ ಅಂತ. ನಮ್ಮ ಮನೆಯವ್ರು ಇದೆಲ್ಲ ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡಿದ್ದಾರೆ. ಸೊ ಹಂಗೆ ಬಲಗಾಲು ಫುಲ್ಲು ಪೇಯ್ನ್ ನಮ್ಮಮ್ಮನಿಗೂ, ಅಲ್ಲ ಬಲಗಾಲಲ್ಲ ಎಡಗಾಲು, ಹೌದು ಎಡಗಾಲು ಫುಲ್ಲು ಪೇಯ್ನು. ಎಷ್ಟೇ ಹಾಸ್ಪಿಟ್ಲ್ ಹೋಗಿ ಬಂದ್ರೂ ಕಡಿಮೆ ಆಗಿಲ್ಲ. ಆದ್ರೂ ಡಾಕ್ಟ್ರ್ ಹೇಳಿರೋ ಪ್ರಕಾರ ಎಲ್ಲ ತಗೊತಾವ್ರೆ, ಮೆಡಿಷನ್ ಆಗಿರ್ಬೋದು ಎಲ್ಲ ಇದೇನೋ ಹಚ್ಚಕ್ಕೆಲ್ಲ ಕೊಟ್ಟಿದ್ದಾರೆ. ಆದ್ರೂ ಸ್ವಲ್ಪನೂ ಕಡಿಮೆ ಇಲ್ಲ, ಜಾಸ್ತಿ ನೋವು ಅಂತಂದು ಹೇಳ್ತಾ ಇರುತ್ತೆ ಯಾವಾಗ್ಲೂ. ಅದರಲ್ಲೂ ಈ ಥರ ಮನೆ ಕೆಲಸಗಳೆಲ್ಲ ಹೆಲ್ಪ್ ಮಾಡಿಕೊಡುತ್ತೆ ಪಾಪ. ಇನ್ನು ಹೆಂಗೆ ಒಬ್ಬರೇ ಒದ್ದಾಡ್ತಾ ಇದ್ದರೆ ನೋಡ್ಕೊಂಡು ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗಲ್ಲ. ಈಗ ನನಗೆ ಇವ್ರಿಗೆಲ್ಲ ಜಾಸ್ತಿ ಕೆಲಸ ಆಗುತ್ತೆ ಅಂತಂದರೆ ಅಲ್ಲಿಂದ ಓಡಾಡಲೇಬಾರ್ದು ನಾನು, ಆದ್ರೂ ನಡ್ಕೊಂಡು ಬಂದೆ ಅಲ್ಲಿಂದನೂ. ಬಂದು ಈಗ ಚಿಕನ್ದು ಇದಾದರೂ ಒಂದು ಮಾಡಿದ್ರೆ ಮಕ್ಕಳು ಇವರೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರೆ, ಬೇಗ ಊಟ ಮಾಡ್ತಾರೆ ಅಂತಂದು ಫಸ್ಟ್ ಇದು ಮಾಡೋಣ, ಆಮೇಲೆ ಮಿಕ್ಕಿದ ಸಾಂಬಾರು ಅವ್ರು ಮಾಡ್ಕೊತಾರೆ ಅಂತ ನಾನು ಬಂದು ಇದಕ್ಕೆ ಗ್ರೇವಿಗೆ ಏನೇನು ಬೇಕೋ ಎಲ್ಲ ಜೋಡಿಸ್ಕೊಂಡೆ. ಎಲ್ಲ ಕೇಳಿದೆ, ಎಲ್ಲ ತಂದು ಕೊಟ್ಟರು ಹೊರಗಡೆ. ಸೊ ಈಗ ಆಯಿಲ್ ಬಿಸಿ ಆಗಲಿ ಅಂತ ಒಂದು ಪಾತ್ರೆಗೆ ಆಯಿಲ್ ಹಾಕಿ ಇಟ್ಟೆ. ಈ ಕಡೆ ಲಾಸ್ಯ ಮಾನ್ವಿಕು ಇದು ಅಂಗಡೀಲಿ ಚಿಕನ್ ಮಸಾಲ, ಗರಂ ಮಸಾಲ ಇದೆಲ್ಲ ಖಾರದ ಪುಡಿ ಪಟ್ನೆ ಎಲ್ಲ ತರಿಸಿದ್ವಲ್ಲ, ಅದರಿಂದ ಆಟ ಆಡ್ತಾ ಕುತ್ಕೊಂಡಿದ್ರು ಒಂದು ಕಡೆ. ಅವನು ನಿತಿನ್ ಬಂದಿದ್ನಲ್ಲ, ಅವನು ಹೊಡೆದೇ ಹೋದ. ಯಾರನ್ನ? ಅರವಿಂದನ್ನ, ಸಾರಿ ಮಾನ್ವಿಕನ್ನ, ಅರವಿಂದನ್ನಲ್ಲ ಮಾನ್ವಿಕನ್ನ ಹೊಡೆದೇ ಹೋದ ಅವ್ನು ಹಂಗೆ ಆಟಾಡೋದಕ್ಕೆ. ಅದು ಸಾಂಬಾರು ಮಾಡೋದು ನೀನು ತಗೊಂಡೆಲ್ಲ ಆಟಾಡ್ತಿದ್ದೀಯಾ ಅಂತಂದು.
ಅದನ್ನು ತಗೊಂಡು ಈಗ ನಾನು ಅವ್ರನ್ನ ಸುಮ್ಮನೆ ಇರಿಸಿ ಈಗ ಚಿಕನ್ ಗ್ರೇವಿಗೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಅದು ಬಿಸಿ ಆಯಿತು. ಈಗ ಈರುಳ್ಳಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ವಲ್ಲ ಅದನ್ನು ಎಣ್ಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಮತ್ತು ಚಿಕನ್ ಸಾಂಬಾರು ಮಾಡ್ತಿದ್ದಾರೆ ಮತ್ತು ಮಟನ್ ಸಾಂಬಾರು ಮಾಡ್ತಿದ್ದಾರೆ. ಸದ್ಯಕ್ಕೆ ತಿನ್ನೋಕ್ಕೆ ಅಂತ ಒಂದು 4 kg ತಂದಿದ್ದರು. ಇದು ಇದರಲ್ಲಿ ಗ್ರೇವಿ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಚಿಕನ್ನು, ಅದನ್ನು ತಂದಿದ್ದಾರೆ. ಅದರಲ್ಲಿ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಅದು ಸಾಂಬಾರಿಗೆ ಅಂತಂದು ರೋಜಾ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಒಂದು ಕಡೆ, ಇನ್ನೇನು ಕರೆಂಟ್ ಹೊರಟೋಗುತ್ತೆ ಈ ನಡುವೆ ಅಂತೂ ಫುಲ್ಲು ನಮ್ಮೂರಲ್ಲಿ ಕರೆಂಟೇ ಇರಲ್ಲ. ನೈಟ್ 1 ಅವರ್ 1.5 ಅವರ್ ತೆಗಿತಾರೆ, ಇನ್ನು ಡೇಯಲ್ಲಿ ಮಧ್ಯೆ ಮಧ್ಯೆ ತೆಗಿತಾನೆ ಇರ್ತಾರೆ ಕರೆಂಟು. ಸೊ ಹಂಗಾಗಿ ಯಾವಾಗ ಕರೆಂಟ್ ಇದ್ದರೆ ಅವಾಗ ಏನಾದರೂ ಕರೆಂಟಲ್ಲಿ ಆಗುವಂಥ ಕೆಲಸಗಳೆಲ್ಲ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ ಫುಲ್ಲು ಕಷ್ಟ ಆಗಿಬಿಡುತ್ತೆ ಮತ್ತೆ. ಈಗ ನೋಡಿ ಅದೆಲ್ಲ ಸ್ವಲ್ಪ ಫ್ರೈ ಆಯಿತು, ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ. ಈಗ ಚಿಕನ್ ಹಾಕ್ಬಿಟ್ಟು ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಸೊ ನಮ್ಮ ಮನೆಯವ್ರು ಏನಂದರೆ ಈ ರೀತಿ ಏನಾದರೂ ಕೆಲಸಗಳು ಮಾಡ್ಬೇಕಾದ್ರೆ ಫುಲ್ ರೇಗಿಸ್ತಾರೆ ವೀಡಿಯೋ ಮಾಡ್ಕೊತ. ಅದಕ್ಕೆ ಅದನ್ನು ಹಂಗೆಲ್ಲ ತಿರುவோದು ಹಿಂಗೆ ಅಂತಂದೆಲ್ಲ ಹೇಳ್ಕೊಡ್ತಾಯಿದ್ರು. ಸೊ ಅದಕ್ಕೆ ನಾನು ಆ ಥರ ಮಾತಾಡ್ತಾಯಿದ್ದೆ. ರೋಜಾ ಸುಮ್ಮನೆ ನೋಡ್ತಾವಳು ಹಿಂದೆ ನಿಂತ್ಕೊಂಡು. ಈಗ ಅವಳೆಲ್ಲ ಮಿಕ್ಸಿ ಮಾಡ್ಕೊತ ಇದ್ಲು. ಹಾಗೆ ಇವರು ನೈಟು ಕರ್ಜಿಕಾಯಿ ಎಲ್ಲ ಮಾಡವ್ರೆ ನನ್ನ ತಮ್ಮನಿಗೆ, ಅದೇ ತುಮಕೂರು ಹೋಗ್ತಾನಲ್ಲ ಅವ್ನು ತಗೊಂಡೋಗೋಕ್ಕೆ ಅಂತಂದು. ಅದರಲ್ಲಿ ಒಂದು ಲಾಸ್ಯ ಆಗಲೇ ತಗೊಂಡು ಬಂದು ಕೊಟ್ಟಳು, ಒಂದು ತಿಂದೆ. ಮತ್ತು ಇನ್ನೊಂದು ತಗೊಂಡು ಬಾ ಅಂತ ಅಂದರೆ ಸರಿ ತಗೊಂಡು ಬರ್ತೀನಿಲ್ಲ ಅಂತಂದು ಹೋಗಿ ನೋಡಿ ಮಾನ್ವಿಗೆ ತಗೊಂಡು ಬಂದು ಕೊಡ್ತಾವನೀಗ. ಚೆನ್ನಾಗಿ ಮಾಡಿದರು. ಅದನ್ನು ಒಂದು ಸ್ವಲ್ಪ ತಿನ್ನೋದು, ನಾನು ಫ್ರೈ ಮಾಡ್ತಾ ಕೂತ್ಕೊಳ್ಳೋದು. ಅದಕ್ಕೆ ನಮ್ಮ ಮನೆಯವರು ಅದನ್ನೇ ರೇಗಿಸ್ತಾ ಇದ್ದು, ಒಂದು ಕಡೆ ತಿಂತೀಯಾ ಒಂದು ಕಡೆ ಮಾಡ್ತೀಯಾ ಅಂತ. ಅದೇನೋ ಏನು ಪಾತ್ರೆಯಲ್ಲಿ ಬೇಯೋದಲ್ವಲ್ಲ, ಕೈಯಲ್ಲಿ ಅದು ಮಾಡಿರೋಂಥದ್ದು ಫ್ರೈ ಮಾಡಿರೋದು ತಗೊಂಡು ತಿಂತೀನಿ ಬಿಡು ನಿನಗೇನು ಅಂತಂದೇಳಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಈ ಕಡೆ ಲಾಸ್ಯ ನೋಡಿ ಅದನ್ನೆಲ್ಲ ನೀಟಾಗಿ ಜೋಡಿಸಿ ಕೊಡ್ತಾವಳೆ ನನಗೆ. ಈಗ ಅದೆಲ್ಲ ಫ್ರೈ ಆಯಿತು. ಸ್ವಲ್ಪ ಆದಮೇಲೆ ನಾನು ಈಗ ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಶಿನ ಪೌಡ್ರ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಸೊ ಈ ರೀತಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಉಪ್ಪು ಎಲ್ಲ ಹಿಡಿಯುತ್ತೆ ಪೀಸ್ಗೆಲ್ಲನೂ. ಹಾಗೆ ನಮಗೆ ಅದೇನಾದರೂ ಒಂದು ಸ್ವಲ್ಪ ನೀಚ್ ಸ್ಮೆಲ್ಲು ಆ ಥರ ಏನಾದರೂ ಬಂದರೆ ಹೊರಟೋಗ್ಬಿಡುತ್ತೆ ಕ್ಲೀನಾಗಿ ಈ ರೀತಿ ಫ್ರೈ ಮಾಡೋದ್ರಿಂದ. ಅದಕ್ಕೋಸ್ಕರ ಒಂದು 10-15 ನಿಮಿಷ ಈ ರೀತಿ ಬೇಯಿಸ್ಕೋಬೇಕು. ಚೆನ್ನಾಗೇ ಇರುತ್ತೆ ಟೇಸ್ಟ್ ತಿನ್ನೋದಕ್ಕೆ ಈ ರೀತಿ ಬೇಯಿಸೋದ್ರಿಂದ. ಈಗ ನೋಡಿ ಅದು ಸ್ವಲ್ಪ ಅರಿಶಿನದ ಪುಡಿ ಉಪ್ಪು ಹಾಕಿದ್ನಲ್ಲ ಅದನ್ನು ನೀಟಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫ್ರೈ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಬೇಕು, ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು. ಅಷ್ಟರಲ್ಲಿ ಮಾನ್ವಿಕನಿಗೆ ಒಂದು ದುಡ್ಡು ಕೊಟ್ಟವ್ನು ನನ್ನ ತಮ್ಮ 50 ರೂಪಾಯಿ. ಅವನು ಹೋಗ್ಬಿಟ್ಟು ಕೂಲ್ ಡ್ರಿಂಕ್ಸ್ ಎಲ್ಲ ಮಾಜಾವೆಲ್ಲ ಇರ್ತಾವಲ್ಲ ತಗೊಂಡು ಬಂದು ಕುಡಿತಾವನೆ. ಅದು ಎಲ್ಲ ಯಾವ್ಯಾವ ಹಣ್ಣಿಂದ ಮಾಡಿರ್ತಾರ ಕುಡಿಬೇಡ ಕಣ ಅಂದರೆ ಅವ್ನಿಗೆ ಬೇಗ ಹುಷಾರಿಲ್ದಂಗೆ ಆಗುತ್ತೆ. ಆ ರೀತಿ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿದ್ರೆ ಜ್ವರನೇ ಬಂದುಬಿಡುತ್ತೆ. ಹೇಳಿದ್ರು ಕೇಳಲ್ಲ ಅವನು. ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಅವ್ನು ನನ್ನ ತಮ್ಮ ಗೋಳಾಡ್ತಾನೆ, ಯಾವಾಗಲೂ ಕರ್ಕೊಂಡು ಹೋಗ್ಬೇಕು ಹೋಗತ್ತೆ ಹಾಸ್ಪಿಟ್ಲಿಗೆ ಅಂತಂದು ಹೇಳ್ಬಿಟ್ಟು. ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ನನ್ನ ಮಗ ಕೇಳಲ್ಲ, ಬಡ್ಕೊಂತಾನೆ, ಅಂದರೆ ಅಳ್ತಾ ಇರ್ತಾನೆ ಕೊಡಿಸ್ಲಿಲ್ಲ ಅಂದರೆ.
ಹಾಗಾಗಿ ಅದು ಕುಡಿತಾ ಇದ್ದ, ಬೈತಾ ಇದ್ದೆ ನಾನು ಕುತ್ಕೊಂಡು, ಇನ್ನೇನು ಇವತ್ತು ನಾಳೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಹೇಳಿ ನೀನು ಅಂತಂದು. ಹಾಗೆ ಇಲ್ಲಿ ಹೊರಗಡೆ ಸಾಂಬಾರ್ಗಾಗಲೇ ಕಲಸಿಟ್ಟಿದ್ರು ನೋಡಿ. ಲಾಸಿನೂ ತೊಗೊಂಡು ಬಂದು ಕುಡಿತಾವಳೆ, ನನಗೆ ಕೊಡ್ತಾವಳೆ, ನೀನು ಕುಡಿದು ಕೊಡತ್ತೆ ನನಗೆ ಅಂತಂದು. ನನಗೆ ಅದೆಲ್ಲ ಇದು ಪಾಕೆಟಲ್ಲಿ ಕುಡಿಯೋದು ಅದೆಲ್ಲ ಏನು ಬೇಡ ಅಂತಂದು ನಾನು ಕುಡಿಲಿಲ್ಲ. ಮುಂಚೆನೇ ನನಗೆ ಏನಾದರೂ ಸ್ವಲ್ಪ ಆ ರೀತಿ ಕುಡಿದ್ಬಿಟ್ರೆ ಕೋಲ್ಡ್ ಬೇಗ ಆಗಿಬಿಡುತ್ತೆ, ಮತ್ತು ಆ ಕಷ್ಟ ಯಾರು ಪಡ್ತಾರೆ ಅಂತ ನಾನು ಬೇಗ ಕೋಲ್ಡ್ ಇರೋದು ನೀರಾಗಿರ್ಬೋದು ಇದೆಲ್ಲ ಕುಡಿಯೋಕೆ ಹೋಗಲ್ಲ. ಮುಂಚೆ ಎಲ್ಲ ಭಾಳ ಇಷ್ಟಪಡ್ತಾ ಇದ್ದೆ, ಕುಡಿತಾ ಇದ್ದೆ ಯಾವಾಗ್ಲೂ. ಸೊ ನನಗೆ ಯಾವಾಗ ಈ ಶೀತ ಕೋಲ್ಡ್ ಜಾಸ್ತಿ ಆಗ್ತಾ ಬಂತೋ ಆವಾಗಿಂದ ನಾನು ಇದನ್ನೆಲ್ಲ ಬಿಟ್ಟಾಕ್ಬಿಟ್ಟಿದ್ದೀನಿ. ಜಾಸ್ತಿ ಆ ಥರ ಎಲ್ಲ ಯೂಸ್ ಮಾಡಲ್ಲ. ಆ ಕಡೆ ರೋಜ ಹೊರಗಡೆ ಮಾಡ್ತಾಯಿದ್ಲು ಸಾಂಬಾರು, ನಾನು ಇಲ್ಲಿ ಒಳಗಡೆ ಗ್ರೇವಿ ಮಾಡ್ತಾಯಿದ್ದೀನಿ. ಮನೆ ಒಳಗಡೆ ತಗೊಂಡೋಗಲ್ಲ ಇವ್ರು ನಾನ್ ವೆಜ್ ನಮ್ಮಮ್ಮವರು. ಹಾಗಾಗಿ ಏನೇ ಆಗಿರ್ಬೋದು ಹೊರ್ಗಡೆನೇ ಮಾಡ್ಕೊಂಡು ತಿನ್ಬೇಕಷ್ಟೆ. ಸೊ ಅದಕ್ಕೆ ಹೊರ್ಗಡೆನೇ ಈ ಶೀಟಿನ ಕೆಳಗಡೆ ಕೂತ್ಕೊಂಡು ಅದು ಸ್ಟವ್ ಎಲ್ಲ ಹೊರ್ಗಡೆನೇ ಇಡಿಸ್ಕೊಂಡು ಈಗ ಮಾಡ್ತಾಯಿರೋದು. 10 ನಿಮಿಷ ಆಯಿತು. ಇನ್ನೇನು ಅದೊಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಈಗ ನಾನು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕೋಣ ಅಂತ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮುಂಚೆ ಈರುಳ್ಳಿಗೆ ಹಾಕ್ತಾರೆ. ಸೊ ಅದು ನಾನ್ ಸ್ಟಿಕ್ಕೋ ಇಲ್ಲಾಂದರೆ ಸ್ವಲ್ಪ ಸ್ಟೀಲ್ ಇರುತ್ತಲ್ಲ ಆ ಥರದ್ರಲ್ಲಿ ಮಾಡಿದ್ರೆ ತಳ ಸೀಯಲ್ಲ. ಇದು ಸಿಲ್ವರ್ದಾಗಿರೋದ್ರಿಂದ ತಳ ಹಿಡಿದು ಬಿಡುತ್ತೈತೆ, ಅದಕ್ಕೆ ನಾನು ಪೀಸ್ ಜೊತೆಗೆ ಹಾಕ್ತಾಯಿದ್ದೀನಿ. ಸೊ ಆ ರೀತಿ ಹಾಕೋದ್ರಿಂದ ಸ್ವಲ್ಪ ತಳ ಹಿಡಿಯೋದು ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ನಾನು ಪೀಸ್ ಜೊತೆಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಈಗ ಅದಕ್ಕೆ ಗರಂ ಮಸಾಲ ಮತ್ತು ಚಿಕನ್ ಮಸಾಲೆ ಎಲ್ಲ ಹಾಕಬೇಕಲ್ಲ. ಫಸ್ಟ್ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತಂದು ಆ ರೀತಿ ಎಲ್ಲ ಫ್ರೈ ಮಾಡ್ಕೊಂಡೆ ಸ್ವಲ್ಪ ಹೊತ್ತು. ಅದಾದಮೇಲೆ ಈಗ ಗರಂ ಮಸಾಲ ಪಾಕೆಟ್ಗಳು ಅವೆಲ್ಲ ಕಟ್ ಮಾಡ್ಕೊಂಡೆ, ಸಿಜರಲ್ಲಿ ಕಟ್ ಮಾಡ್ಕೊಂಡು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. 4 kg chicken ಇದು. ಅದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿಬಿಟ್ರೆ ಸ್ವಲ್ಪ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅದಕ್ಕೀಗ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ ಮಸಾಲೆಗಳೆಲ್ಲನೂ. ತುಂಬ ಚೆನ್ನಾಗಿರುತ್ತೆ ಒಂದು ಸರಿ ಪ್ರೊಸೆಸ್ಸಲ್ಲಿ ಮಾಡಿ, ಅನ್ನದ ಜೊತೆ ಆಗಿರ್ಬೋದು ಇಲ್ಲ ಚಪಾತಿ ಜೊತೆ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಅನ್ನದ ಜೊತೆನೇ ಊಟ ಮಾಡೋದಿದು. ಈಗ ಗರಂ ಮಸಾಲೆ ಎಲ್ಲ ಹಾಕ್ಬಿಟ್ಟು ಈಗ ಚಿಕನ್ ಮಸಾಲಾನೂ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಅಷ್ಟೇ. ನಿಂಬೆಹಣ್ಣು ನಿಮ್ಮಿಷ್ಟ, ನಾನೇ ನಿಂಬೆಹಣ್ಣೆಲ್ಲ ಹಾಕಲ್ಲ, ಟೊಮೊಟೊನೂ ಹಾಕಲ್ಲ. ಸೊ ಸಾಕಿಷ್ಟು ಅಂತಂದು ಹೇಳ್ಬಿಟ್ಟು ಇಷ್ಟು ಹಾಕಿ ಈಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡೆ ನಾನು. ಫ್ರೈ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಗ್ರೇವಿ ಬೇಕಲ್ಲ, ಅದಕ್ಕೋಸ್ಕರ ನೀರು ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಸೇರಿಸ್ತಾ ಇದ್ದೆ, ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಅಂತ. ಸೊ ನನಗೆ ಅದು ಮಿಕ್ಸ್ ಆದಮೇಲೆ ಗೊತ್ತಾಗುತ್ತೆ ಇನ್ನೆಷ್ಟು ಬೇಕು ನೀರು ಅನ್ನೋದು, ಒಂದು ಅಳತೆ ಸಿಗುತ್ತೆ. ಅದಕ್ಕೋಸ್ಕರ ಅದು ನೋಡ್ಕೊಂಡು ನೀರೆಲ್ಲ ಸೇರಿಸಿ ಈಗ ಇದನ್ನು ಒಂದು 10 ನಿಮಿಷ ಬೇಯಿಸ್ಕೋಬೇಕು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಪೀಸ್ಗೆಲ್ಲ ಉಪ್ಪು ಖಾರ ಹಿಡ್ದಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಅದರಲ್ಲಿ ಮಾನ್ವಿಕ್ಕೂ ಒಂದು ಪೀಸು ನನಗೆ ಬೇಕು ಅಂತ ನಿಸ್ಕೊಂಡಿದ್ದ, ಅದು ಮಸಾಲೆ ಬೆರೆಸ್ತಾರ ಮುಂಚೆ. ಅವನು ಸ್ವಲ್ಪ ತಿಂದು ವಾಪಸ್ ಕೊಟ್ಟ, ಅದನ್ನು ನಾನು ಹಂಗೆ ಬಾಯಿಗೆ ಹಾಕ್ಕೊಂಡೆ. ಅದನ್ನು ತಿಂತ ಹಾಗೆ ಈಗೆಲ್ಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ ನೋಡಿ ಅಷ್ಟೇ. ಈಗ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ಪೀಸ್ಗೂ ಹಾಕಿರ್ತೀವಲ್ಲ ನಾವು, ಅದರ ಜೊತೆ ನೋಡ್ಕೊಂಡು ಹಾಕ್ಕೋಬೇಕಿನ್ನು ಉಪ್ಪು. ಇನ್ನೇನೋ ಒಂದು ಮುಕ್ಕಾಲು ಭಾಗ ಬೆಂದಿತ್ತು, ಇನ್ನು 10:30 ಆಗಿತ್ತು ಟೈಮು. ಇವರೆಲ್ಲ ಎಲ್ಲೆಲ್ಲ ಹೋಗಬೇಕು ಅಂದರು, ಅದಕ್ಕೆ ಸ್ವಲ್ಪ ಅದನ್ನೇ ಹಾಕಿ ಇಡ್ತಾಯಿದ್ದೀವಿ ತಟ್ಟೆಗೆ. ಈಗ ಅವ್ರನ್ನೆಲ್ಲ ತಿಂತಾವ್ರೆ. ಈಗ ನನ್ನ ತಮ್ಮ ಇನ್ನೂ ತಿಂದಿಲ್ಲ, ಅದೆಲ್ಲ ಫುಲ್ ಆಗಲಿ ತಿನ್ನೋಣ ಅಂತಂದು ಅವನು ಫುಲ್ ಮೊಬೈಲಲ್ಲಿ ಏನೋ ಮಾಡ್ತಾ ಕೂತಿದ್ದ.
ಹಾಗೆ ಇನ್ನೇನು ಇವರು ಊಟ ಎಲ್ಲ ಮಾಡಿದ್ರು. ಆಮೇಲೆ ನಾವು ಮಾಡೋಣ ಅಂತಂದು ಹೇಳ್ಬಿಟ್ಟು ಇನ್ನೇನು ಆಯಿತು. ಇದು ಗ್ರೇವಿ, ಚಿಕನ್ ಗ್ರೇವಿ ಕೆಳಗಡೆ ಇಳಿಸ್ತಾ ಇದ್ದೀನಿ. ಇನ್ನೇನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸ್ಬಿಟ್ರೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಭಾಳ ಚೆನ್ನಾಗಿರುತ್ತೆ, ಒಂದು ಸಾರಿ ನೀವು ಟ್ರೈ ಮಾಡಿ. ಏನಂದರೆ ಸ್ವಲ್ಪ ಕಲರ್ ಕಡಿಮೆ ಇದೆ ಇವತ್ತು. ನಾನು ಖಾರದ ಪುಡಿ ಸ್ವಲ್ಪ ಬೇರೆದು ಹಾಕಿದ್ದೀನಿ, ಅದಕ್ಕೋಸ್ಕರ ಕಲರ್ ಇನ್ನೂ ಫುಲ್ಲು ರೆಡ್ಡಿಶಾಗಿ ಬರುತ್ತೆ, ಅದು ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ ಚಿಕನ್ ಗ್ರೇವಿ. ಸೊ ಇದು ನನಗೆ ಯಾವುದಂದರೆ ಗರಂ ಮಸಾಲ ಸ್ವಲ್ಪ ಬ್ಲ್ಯಾಕ್ ಬಂದುಬಿಡ್ತು. ಸೊ ಹಂಗಾಗಿ ಸ್ವಲ್ಪ ಆ ರೀತಿ ಇದೆ. ಇಳಿಸಿದ ಮೇಲೆ ಸ್ವಲ್ಪ ಸರಿ ಹೋಗುತ್ತೆ. ತೋರಿಸ್ತೀನಿ ನಿಮಗೆ ಪಾತ್ರೆ ಕೆಳಗಡೆ ಇಳಿಸಿದ ಮೇಲೆ ಯಾವ ರೀತಿ ಕಾಣಿಸುತ್ತಾ ಇದೆ ಫ್ರೈ ಅಂತ, ಅಂದರೆ ಗ್ರೇವಿ ಅಂತ. ಸೊ ಈ ರೀತಿ ಇನ್ನೂ ಇದು ಗ್ರೇವಿ ಮಾಡಿದ್ದೆ ಇಷ್ಟೊತ್ತಾಯಿತು. ಇನ್ನು ಅದು ಸಾಂಬಾರು ಅದೆಲ್ಲ ಫುಲ್ ಲೇಟ್ ಆಗುತ್ತೆ. ನಾವು ಫಸ್ಟ್ ಎಲ್ಲರೂ ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ಫುಲ್ಲು ಸ್ಪೈಸಿಯಾಗಿತ್ತು, ಎಮ್ಮಿಯಾಗಿತ್ತು, ಭಾಳ ಚೆನ್ನಾಗಿತ್ತು. ನಾವೆಲ್ಲರೂ ಊಟ ಮಾಡಿದ್ವಲ್ಲ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೊಟ್ಟೆ ತುಂಬ ಊಟ ಮಾಡಿದ್ರು. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿತ್ತು, ಪೀಸ್ಗಾಗಿರ್ಬೋದು, ಆ ಗ್ರೇವಿಗಾಗಿರ್ಬೋದು ತುಂಬ ಚೆನ್ನಾಗಿ ಹಿಡಿದಿತ್ತು. ಸೊ ಈಗ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋಣ ಅಂತ ಕುತ್ಕೊಂಡ್ವಿ. ಸೊ ಅದೇನೋ ನಾವು ಊಟ ಮಾಡಿದ್ದೆಲ್ಲ ಶೇರ್ ಮಾಡ್ಕೊಳ್ಳಿಲ್ಲ. ಈಗ ಲಾಸ್ಯನು ನೋಡಿ ಯಾವ ರೀತಿ ನಾನು ಓಡಾಡ್ತೀನಿ ಅಂತ ತೋರಿಸ್ತಾ ಅವಳೆ.
ಇದನ್ನ ಮತ್ತೆ ಕೊಂತದ್ದು ನೋಡ್ತೀನಿ ನೋಡಿ ಕುಂಟ್ಲಾ.
ಹ್ಞೂ, ನಿಧಾನಕ್ಕೆ. ಹ್ಞೂ, ಹೋಗು ಹಂಗೆ. ಹ್ಞೂ ಹ್ಞೂ, ಎತ್ತಿಕ್ಕೊಂಡು ಹೋಗು.
ನಿಧಾನಕ್ಕ.
ಹ್ಞೂ ಹ್ಞೂ ಹ್ಞೂ, ಹೋಗು ಹಂಗೆ.
ಅಯ್ಯೋ,
ಹ್ಞೂ ಹ್ಞೂ ಹ್ಞೂ
ಇಲ್ಲ ಹೋಗ್ಬೇಕಾ?
ಹ್ಞೂ ಹ್ಞೂ
ಹಾ? ಇದನ್ನ ಮತ್ತೆ ಕೊಂತ ನೋಡ್ತೀನಿ ನೋಡಿ.
ಹ್ಞೂ,
ತೆಗಿ ತೆಗಿ.
ಬಾ.
ಹ?
ಹ್ಞೂ.
ಆ?
ನೋಡಿ ಯಾವ ರೀತಿ ತೋರಿಸ್ಕೊಂಡು ಬಂದ್ಲು ಲಾಸ್ಯ, ಹಂಗಂತೆ ನಾನು ಓಡಾಡೋದು. ನಮ್ಮ ಅತ್ತೆ ನೋಡಿ ಹಿಂಗೆ ಓಡಾಡೋದು ತೋರಿಸ್ತೀನಿ ನಿಮಗೆ ಅಂತ ನಿಮ್ಗೆ ಹೇಳಿ ತೋರಿಸ್ತಾವಳೆ. ತುಂಬ ಚೂಟಿ ಅವಳೆ, ಸಖತ್ತಾಗಿ ಮಾತಾಡ್ತಾಳೆ, ನಂಗೆ ತುಂಬ ಇಷ್ಟ ಆಗ್ತಾಳೆ ನನ್ನ ಸೊಸೆ. ಸೊಸೆ ತುಂಬ ಜನ ಮಿಸ್ ಮಾಡ್ಕೊಂಡಿದ್ದೀರಾ ಮಗಳು ಅಂತಂದು ಹೇಳ್ತೀರಾ. ನನಗೆ ಹೆಣ್ಮಕ್ಳಿಲ್ಲ, ನನ್ನ ತಮ್ಮನ ಮಗಳು ಇವಳು ಲಾಸ್ಯ. ನನಗಿಬ್ಬರು ಗಂಡು ಮಕ್ಕಳೇನೆ, ಆದ್ರೂ ಮಗಳ ಥರನೇ ಇದ್ದಾಳೆ ಬಿಡ್ರಿ. ನಾವು ಸೊಸೆ ಅಂತ ಯಾವತ್ತೂ ತಿಳ್ಕೊಂಡಿಲ್ಲ, ನಾವು ಮಗಳ ರೀತಿನೇ ನೋಡ್ಕೊಳ್ಳೋದು. ಹಾಗೆ ನಾನು ಹಿಂದಿನ ದಿನದ ಸಂಜೆ ಸ್ವಲ್ಪ ವೀಡಿಯೋ ಇತ್ತು, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹೊರಗಡೆ ಕುತ್ಕೊಂಡಿದ್ರೆ ನನ್ನ ಮಕ್ಕಳು ಬಂದುಬಿಟ್ಟು ಈಗ ಪಾರಿವಾಳನ ಬಿಟ್ಟರು. ಹಾಗೆ ನನ್ನ ತಮ್ಮ ಎಲ್ಲರೂ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಹೊರಗಡೆ ಕೂತಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮಲ್ಲಿ ಈ ರೀತಿ ಹೊರಗಡೆ ಕೂತ್ಕೊಳ್ಳೋದ್ರಿಂದ. ತಂಪಾಗಿರುತ್ತೆ, ಒಂದು ತಣ್ಣೊಂದು ಗಾಳಿ ಬರ್ತಾ ಇರುತ್ತೆ, ಮರಗಳು ಎಲ್ಲ ಇರ್ತಾವಲ್ಲ ಮನೆ ಮುಂದೆ ಎಲ್ಲನೂ. ಹಾಗೆ ಒಳಗಡೆ ಶೀಟಿನ ಮನೆ ನಮ್ಮದು, ಫುಲ್ಲು ಸೆಕೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಂಜೆ ಟೈಮಲ್ಲಿ ಒಂದು 2-3 ಅವರ್ ಹೊರಗಡೆ ಕೂತ್ಕೊಬಿಡ್ತೀನಿ ಬಂದು. ಇವು ಒಂದು ಮೊಟ್ಟೆ ಇಟ್ಟಿತ್ತು, ಅವೇನೋ ಕುತ್ಕೊಳ್ಳಲ್ಲಂತೆ ಕಾವಿಗೆ ಅದ್ರ ಮೇಲೆ, ಅದಕ್ಕೆ ಅವನ್ನ ಬಿಸಾಕ್ತಾಯಿದ್ರು. ಇವನು ನನ್ನ ತಮ್ಮನೇ.
ಈಗ ಪಾರಿವಾಳಗೆಲ್ಲ ಕಾಳು ಹಾಕ್ಬಿಟ್ಟು ನಾವು ಹಂಗೆ ಮಾತಾಡ್ತಾ ಇದ್ವಿ ವಿಷಯಗಳೆಲ್ಲನೂ, ಅಂದರೆ ಪಾರಿವಾಳದಾಗಿರ್ಬೋದು, ಇಲ್ಲ ಮನೆ ಹತ್ರ ನನ್ನ ಕಾಲು ಯಾವ ರೀತಿ ಬಿದ್ದೆ ಅಂತ ಅದು ಕೇಳ್ತಾ ಇದ್ದ ಅವನು. ಹಂಗೆ ಎಲ್ಲ ಹೇಳ್ಕೊಂಡು ನಗ್ತಾ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅವತ್ತು ಸಂಜೆ. ನೋಡಿ ಈಗ ಎಲ್ಲರೂ ಮಾತಾಡ್ತಾ ನಿಂತಿದ್ದೀವಿ. ಭಾಳ ಚೆನ್ನಾಗಿತ್ತು. ನನ್ನ ತಮ್ಮ ಹೆಂಗೆ ಅಂದರೆ, ಇವನು ನಮ್ಮ ಮೂರ್ತಿ ಇದ್ದಾನಲ್ಲ, ತುಂಬ ತಮಾಷೆಯಿಂದ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾನೆ ನಮ್ಮೆಲ್ಲರ ಜೊತೆನೂ. ಹಾಗೆ ನನ್ನ ವಾಯ್ಸು ನಿಜ ಸ್ವಲ್ಪ ಕಟ್ಟದಂಗೆ ಇದೆ ಗಂಟ್ಲು, ಹಾಗಾಗಿ ಸ್ವಲ್ಪ ಕ್ಲಾರಿಟಿ ಇಲ್ಲ ವಾಯ್ಸಲ್ಲಿ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಲಾಸ್ಯ ನೋಡಿ ಫುಲ್ಲು ಹೊಸ ಡ್ರೆಸ್ ಹಾಕ್ಕೊಂಡು ಮಿಂಚ್ತಾವಳೆ. ಸೊ ಅಲ್ಲಿಂದ ಬರ್ತಾಯಿದ್ಲು ನನಗೆ ತೋರ್ಸೋಕೆ ಡ್ರೆಸ್ಸು ಅಂತ. ಅಲ್ಲಿ ನಮ್ಮ ಮನೆ ಮುಂದೆ ಅವ್ರ ಮೇಡಮ್ ಅಂದರೆ ಅಂಗನವಾಡಿ ಟೀಚರ್ ಇದ್ದಾರೆ, ಲಾಸ್ಯ ಅವ್ರ ಮೇಡಮ್ಮ. ಹಂಗಾಗಿ ಅವ್ರನ್ನ ಮಾತಾಡಿಸ್ತೀನಿ, ನಮ್ಮ ಮೇಡಮನ್ನ ಹತ್ರ ಹೋಗಿ ಬರ್ತೀನಿ ಅಂತ ಹೋದ್ಲು. ಸರಿ ಆಯಿತು ಹೋಗಮ್ಮ ಅಂತಂದು ಹೇಳಿದೆ. ಅವ್ರಿಗೆ ಡ್ರೆಸ್ ತೋರಿಸಿ ಬರ್ತಾಳಂತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ನನ್ನ ವೀಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಆದಷ್ಟು ಒಳ್ಳೊಳ್ಳೆ ವ್ಲಾಗ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಅಲ್ಲಿವರೆಗೂ ಹೊಸಬ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಬೆಲ್ಲೈಕನ್ ಬರುತ್ತೆ ಅದನ್ನು ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಪ್ರತಿಯೊಂದು ವೀಡಿಯೋನು ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ, ಹೊಸ ವೀಡಿಯೋ ಯಾವುದೇ ಶೇರ್ ಮಾಡಲಿ ಯೂಟ್ಯೂಬ್ಗೆ. ಹಾಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಇನ್ನು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ನೀವು ಆರಾಮಾಗಿ ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ನನ್ನ ವೀಡಿಯೋ ಬರುತ್ತೆ, ಡೈರೆಕ್ಟಾಗಿ ನೀವು ನೋಡ್ಬೋದು. ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸರ್ಚ್ ಮಾಡಿ ನೋಡಬೇಕಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನನ್ನ ವೀಡಿಯೋ ಯಾವಾಗ ಪೋಸ್ಟ್ ಮಾಡ್ತೀನೋ ಆವಾಗ ತಪ್ಪದೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಆವಾಗ ನೀವು ಪಕ್ಕ ನೋಡ್ಬೋದು. ನನ್ನ ಹಳ್ಳಿ ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ನಮ್ಮ ಡೈಲಿ ದಿನನಿತ್ಯದ ಜೀವನದ ವೀಡಿಯೋ ಆಗಿರ್ಬೋದು, ಶೇರ್ ಮಾಡ್ಕೊತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.